ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. obbattu sambar ಮಾಡೋದು ಹೇಗೆ ಅಂತ ನೋಡೋಣ. ಒಬ್ಬಟ್ಟು ಮಾಡಿದ್ಮೇಲೆ ಅದು ಸಾಂಬಾರು ಮಾಡಿದ್ರೇ ಅದಕ್ಕೆ ರುಚಿ ತುಂಬ ರುಚಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. 1/4 ಸ್ಪೂನಷ್ಟು ಸಾಸಿವೆ, ಮೆಂತ್ಯನೂ ಅಷ್ಟೇ. ಸಾಸಿವೆ ಎಷ್ಟು ತೊಗೊಂಡಿದ್ದೀವೋ ಮೆಂತ್ಯನೂ ಅಷ್ಟೇ. ಜೀರಿಗೆ 2 ಸ್ಪೂನಷ್ಟು. ಜೀರಿಗೆ ಹಾಕಿದಷ್ಟು ಸಾಂಬಾರು ರುಚಿ ಇರುತ್ತೆ. ಮೆಣಸು 1 ಸ್ಪೂನು. ನೋಡಿ, ಇದನ್ನು ಹುರ್ಕೊಳ್ಬೇಕು. ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ, ಕಪ್ಪಾಗ್ಬಿಡುತ್ತೆ. ಧನಿಯಾ ಕಾಳು 1 ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಬ್ಯಾಡಗೆ ಮೆಣಸಿನ್ಕಾಯಿ 6 ಇದೆ, 5ರಿಂದ 6 ಕಲ್ಲರ್ಗೆ. ನಿಮ್ಗೆ ಇನ್ನೂ ಕಲರ್ ಬೇಕು ಅಂದರೆ ಬ್ಯಾಡಗೆ ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ನೋಡಿ, ಗುಂಟೂರು ಮೆಣಸಿನ್ಕಾಯಿ ಖಾರಕ್ಕೆ ನೋಡ್ಕೊಂಡು ಹಾಕ್ಕೊಳ್ಬೇಕು. ನಾನು ಇಲ್ಲೊಂದು 7ರಿಂದ 8 ಹಾಕಿದ್ದೀನಿ. ಸ್ವಲ್ಪ ಕರಿಬೇವು. ಇಲ್ಲಿ ನಾನು 2 ಟೊಮೊಟೊ ಹಾಕಿದ್ದೀನಿ. ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕ್ಕೊಳ್ಬೇಕು, ನೋಡಿ ಹಾಕ್ಕೊಳ್ಬೇಕು. ಬೆಳ್ಳುಳ್ಳಿ ಇಲ್ಲಿ 2 ಗಡ್ಡೆಯಷ್ಟು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಹಾಕಿದಷ್ಟು ಸಾಂಬಾರು ತುಂಬ ರುಚಿ ಬರುತ್ತೆ. ನೋಡಿ, ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಕಾಯಿ ತುರಿ, ಸ್ಟವ್ ಆಫ್ ಮಾಡಿದ್ದೀನಿ ನಾನು. ಆ ಬಿಸಿನಲ್ಲೇ ಸ್ವಲ್ಪ ಕಾಯಿ ತುರಿನ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿದ್ರೆ ಆ ಬಿಸಿನಲ್ಲೇ ಸ್ವಲ್ಪ ಚೆನ್ನಾಗಿದಾಗುತ್ತೆ. ತಣ್ಣಗಾದ ನಂತರ ರುಬ್ಕೊಳ್ಬೇಕು. ನೋಡಿ, ತಣ್ಣಗಾಗಿದೆ, ಈಗ ರುಬ್ತಾ ಇದ್ದೀನಿ. ಅದು ಜಾರು ಒಬ್ಬಟ್ಟದು ಹೂರಣ ರುಬ್ಬಿರೋದೆ. ನೋಡಿ, ಸ್ವಲ್ಪ ಬೇಳೆ, ನಾವು ಒಬ್ಬಟ್ಟು ಬೇಯಿಸ್ಬೇಕಾದ್ರೆ ಬೇಳೆ ಸ್ವಲ್ಪ ತೆಗೆದಿಟ್ಕೊಂಡಿರಬೇಕು. ಆ ಬೇಳೆನಲ್ಲೇ ಸ್ವಲ್ಪ ಹಾಕಿದ್ರೆ ಸಾಕಾಗುತ್ತೆ. ಸ್ವಲ್ಪ ಹುಣಸೆ ರಸ, ಟೊಮೊಟೊ ಹಾಕಿರೋದ್ರಿಂದ ನೋಡ್ಕೊಂಡು ಹಾಕ್ಕೊಳ್ಬೇಕು. ನೋಡಿ, ಆಗಿದೆ. ನೈಸಾಗಿ ರುಬ್ಕೊಳ್ಬೇಕು. ನೋಡಿ, ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಗ್ಗರಣೆಗೆ ಕೊನೆಯಲ್ಲೂ ಹಾಕ್ಬೋದು, ನಾನಿಲ್ಲಿ ಮೊದಲೇ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಸಿವೆ. ನೋಡಿ, ಸಾಸಿವೆ ಚಿಟಪಟ ಅಂದ ನಂತರ ಸ್ವಲ್ಪ ಕರಿಬೇವು, ಬೆಳ್ಳುಳ್ಳಿ ಸ್ವಲ್ಪ. ಒಗ್ಗರಣೆಗೆ ಈರುಳ್ಳಿ ಏನು ಬಳಸೋಂಗಿಲ್ಲ, ಜಜ್ಕೊಳ್ಬೇಕು ಬೆಳ್ಳುಳ್ಳಿ, ರುಚಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಆಗಿದೆ. ರುಬ್ಬಿರೋ ಅಂಥ ಮಸಾಲೆನ ಇದಕ್ಕೆ ಸೇರಿಸ್ಕೊಳ್ಬೇಕು. ನಿಮ್ಗೆ ಸಾಂಬಾರು ಜಾಸ್ತಿ ಬೇಕು, ಸ್ವಲ್ಪ ತಿಕ್ನೆಸ್ ಇರಬೇಕು ಅಂದರೆ ಸ್ವಲ್ಪ ಬೇಳೆ ಜಾಸ್ತಿ ಹಾಕ್ಕೊಂಡು ರುಬ್ಬಿದ್ರೆ ಸಾರು ಗಟ್ಟಿ ಬರುತ್ತೆ. ನೋಡಿ, ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನೆಲ್ಲ ಸ್ವಲ್ಪ ಇದು ಮಾಡಿ ಹಾಕಿದ್ದೀನಿ. ಈಗ ನೋಡಿ, ಒಬ್ಬಟ್ಟಿಗೆ ಬೇಯಿಸಿರ್ತೀವಲ್ಲ ಬೇಳೆದು ನೀರು ಮೇನ್ ಇದೆ ಇದಕ್ಕೆ ಟೇಸ್ಟ್ ಬರೋದಕ್ಕೆ. ಆ ಬೇಳೆ ನೀರಲ್ಲೇ ಸಾರು ತುಂಬ ಟೇಸ್ಟ್ ಬರುತ್ತೆ.
ನೋಡಿ, ನಮಗೆ ಯಾವ ಹದ ಬೇಕೋ ಅದಕ್ಕೆ ನೋಡಿಕೊಂಡು ನೀರು ಹಾಕ್ಕೊಳ್ಬೋದು. ನಿಮ್ಗೆ ಗಟ್ಟಿ ಬೇಕು ಅಂದರೆ ಗಟ್ಟಿನೇ ಹಾಕ್ಕೊಳ್ಳಿ. ನೋಡಿ, ಸ್ವಲ್ಪ ನಾನು ಬೆಲ್ಲದ ನೀರು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. obbattu sambar ಆಗಿರೋದ್ರಿಂದ ಒಂದು ಸ್ವಲ್ಪ ಬೆಲ್ಲ, ಜಾಸ್ತಿ ಬೇಡ. ನೋಡಿ, ಚೆನ್ನಾಗಿ ಕುದಿಬೇಕು. ಈ ಹದ ಇದ್ದರೆ ಸಾಕಾಗುತ್ತೆ. ನೋಡಿ, ತೆಳು ಇಲ್ಲ, ಗಟ್ಟಿನೂ ಇಲ್ಲ, ಮೀಡಿಯಮ್ ಆಗಿದೆ. ಅದು ಕುದ್ದಷ್ಟು ರುಚಿ ಚೆನ್ನಾಗಿರುತ್ತೆ. ನೀವು ಮಾಡಿಟ್ಟು ಇವತ್ತು ಮಾಡಿಟ್ಟಿರ್ತೀವಿ ಅಂದರೆ ನಾಳೆ ಒಂದು ನೈಟ್ ಬಿಟ್ಟು ಅದನ್ನು ರುಚಿ ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮಾಡಿದ ತಕ್ಷಣ ತಿನ್ನೋದಕ್ಕಿಂತ ಒಂದು ನೈಟು ನಾವು ರಾತ್ರಿ ಮಾಡಿದ್ವಿ ಅಂದರೆ ನಾವು ಬೆಳಗ್ಗೆ ತಿಂದರೆ ಅದ್ರ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಕುದ್ದಿದೆ ನೋಡಿ, ಆಗಿದೆ ಈಗ. ನೋಡಿ, ಈ ಹದದಲ್ಲಿದ್ದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಮ್ಮೆ ಟ್ರೈ ಮಾಡಿ ನೋಡಿ ಈ ಮೆಥಡ್ನಲ್ಲಿ. Thank you friends.